ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ನಾನು KAS ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದೆ. KAS ಪರೀಕ್ಷೆಯಲ್ಲಾದಂತ ಒಂದು ಅನ್ಯಾಯಕ್ಕೆ ಹೆಂಗೆ ನ್ಯಾಯ ಪಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಒಬ್ಬ ಅಭ್ಯರ್ಥಿ ನನಗೊಂದಿಷ್ಟು ಮಾಹಿತಿಯನ್ನು ನೀಡಿದ್ರು. ಸೊ ಆ ಮಾಹಿತಿ ಅನುಸಾರ ಏನಾದ್ರೂ ಫೈಟ್ ಮಾಡಬಹುದಾ, ಒಂದು ಹೋಪ್ ಇದೆಯಾ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೆ ಅಷ್ಟೇ, ಆಯ್ತಾ. ಅದಾದ್ಮೇಲೆ ಕೆಲವರು ಬಂದ್ರು ಇಮಿಡಿಯೇಟ್ ಆಗಿ ಒಂದು ಗ್ಯಾಂಗ್ ಇದೆ, ಒಂದು ಗ್ಯಾಂಗ್ ಹೆಂಗೆ ಅಂತಂದ್ರೆ ಸ್ಪೆಸಿಫಿಕ್ ಆಗಿ ಈ KAS ವಿಚಾರವನ್ನ ನಾನು ಮಾತಾಡಿದ ತಕ್ಷಣ ಅವ್ರು ನನ್ನ ಮೇಲೆ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಅಂತವ್ರು ಒಂದು ಗ್ಯಾಂಗ್ ಇದೆ, ಅವ್ರು ಬಂದ್ರು, ಒಂದು ಕಮೆಂಟ್ ಮೇಲೆ ಕಮೆಂಟ್ಗಳು ಅಂಡ್ ಒಂದಿಷ್ಟು ಪರ್ಸನಲ್ ಮೆಸೇಜಸ್ಗಳು ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ನಾನು ನೆಕ್ಸ್ಟ್ ನೋಟಿಫಿಕೇಶನ್ ಆಗುತ್ತಂತೆ KAS ದಿನ ಪ್ರಾಮಾಣಿಕವಾಗಿ ಮಾಡ್ತಾರಂತೆ ಸದ್ಯದಲ್ಲೇ. ಸೊ ಅದಕ್ಕೆ ನಾವು ತಡೆ ಮಾಡ್ತಾ ಇದೀವಿ ಅಂತಂದ್ರೆ ಅಡ್ಡಗಾಲಾಗ್ತಿದೀವಿ ಅಂತ ಅದಕ್ಕೆ ಅವ್ರು ಹೇಳಿದಂಥದ್ದು. ಸೊ ನಾವು ನಮ್ಗಂತೂ ಗೊತ್ತಿಲ್ಲಪ್ಪ ಯಾವಾಗ ನೋಟಿಫಿಕೇಶನ್ ಮಾಡ್ತಾರೆ ನೆಕ್ಸ್ಟ್ KAS. ನಿಮ್ಗೆ ಗೊತ್ತಿದ್ರೆ ನೀವು ಅನೌನ್ಸ್ ಮಾಡ್ಬೋದು. ಯಾಕಂತಂದ್ರೆ ನಿಮಗೆ ಏನ್ಗೆ KPSC ಅವರು ತುಂಬಾ ಆತ್ಮೀಯ ಬಳಗದಲ್ಲಿ ಇರ್ಬೋದೇನೋ ನೀವು. ಸೊ ಅದಕ್ಕೆ ನಿಮ್ಗೆ ಮಾಹಿತಿ ಕೊಡ್ತಾ ಇದ್ರು, ನಮ್ಗೆ ಗೊತ್ತಿಲ್ಲ. ಅಂಡ್ ಇನ್ನೊಬ್ರು ಬಂದಿದ್ರು PDO result ಬಗ್ಗೆ ವಿಷಯ ಹೇಳುವಾಗ, ನೀವು HK PDO ವಿಷಯ ಬಂದಾಗ ಏನು ಮಾತೇ ಆಡಲ್ಲ, ಎಲ್ಲೋಗಿದ್ರಿ ನೀವು ಅಂತ. PDO ಪರೀಕ್ಷೆ ಅಕ್ರಮ ಆದ ವಿತಿನ್ 10 days ಅಥವಾ 5 days ಅಲ್ಲಿ ಒಂದು ಹೋರಾಟ ನಡೆಯುತ್ತೆ ಫ್ರೀಡಂ ಪಾರ್ಕ್ ಅಲ್ಲಿ. ಸೊ ಆ ಹೋರಾಟ ನಡೆಯುವಾಗ ನೀವು ಯಾವ ಬಿಲ್ದಲ್ಲಿ ಮಲ್ಕೊಂಡಿದ್ರಿ, ಎಲ್ಲಿ ಅಡ್ಕೊಂಡಿದ್ರಿ? ಅವತ್ತು ಹೋರಾಟಕ್ಕೆ ಕರೆ ಕೊಟ್ರೆ ಬಂದಿದ್ದಂಥದ್ದು 25 ಜನ. 25 ಜನ ಇಟ್ಕೊಂಡು PDO ಪರೀಕ್ಷೆಯಲ್ಲಿ ಅಕ್ರಮ ಆಗಿದೆ ಅಂತ ಹೋರಾಟ ಮಾಡೋಕ್ಕಾಗತ್ತ? ನಾಚಿಕೆ ಆಗ್ಬೇಕು ನಮ್ಗೆಲ್ಲ. ಹೋಗಿ ನೋಡಿ ಕಲೀರಿ, SSC ಪರೀಕ್ಷೆ ವಿರುದ್ಧ ಮಾಡ್ತಾರ ಹೋರಾಟವನ್ನ. 25 ಜನ ಬಂದು ನಮ್ಗೆ PDO ಪರೀಕ್ಷೆಯಲ್ಲಿ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತಂದ್ರೆ ನ್ಯಾಯ ಕೊಡ್ತಾರ ಅವರು. ಅವತ್ತೇನು ಮಾಡದೇ ಇರೋರು ಇವತ್ತು ರಿಸಲ್ಟ್ ಬಿಡೋ ಟೈಮ್ ಬಂತು, ಎಲ್ಲ ಮುಗಿಸಿದ್ಮೇಲೆ ನಮ್ಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಯಾರು ಮಾತಾಡಿಲ್ಲ ಅಂದ್ರೆ ಹೋಗಿ ನೋಡಿ ತೆಗ್ದು ಅವತ್ತಿನ ಹೋರಾಟದ ವಿಡಿಯೋನ, ಅವತ್ತು ನಾನು ಮಾತಾಡಿರೋ ದಾಟಿಯನ್ನ ಪ್ರತಿಯೊಬ್ಬನಿಗೂ ಬೈದಿದ್ದೀನಿ, ನೇರವಾಗಿ ಹೇಳಿದ್ದೀನಿ. ಅಲ್ಲಿನ MLA ಕಚಡ ಮಕ್ಕಳು ಅಂತ ಹೇಳಿದ್ದೀನಿ. ನಿಮ್ಗೆ ಯಾವನ್ಗಾದ್ರೂ ಆ ಮೀಟರ್ ಇದ್ದಿದ್ರೆ ಅವತ್ತು ಬಂದ ವೇದಿಕೆ ಮೇಲೆ ಮಾತಾಡಬೇಕಿತ್ತು. KPSC ಬಗ್ಗೆ ಒಂದು ವಿಡಿಯೋ ಮಾಡಿ ಯಾಕೆ ಅಂತಂದ್ರೆ ಮುಖ ಮುಚ್ಕೊಂಡು ಕೂತ್ಕೊಳ್ಳೋರು ನೀವು. ನನ್ನ ಬಗ್ಗೆ ಹೇಳೋ 1000 ವಿಡಿಯೋ ಮಾಡಿದ್ದೀನಿ ನಾನು ಅದ್ರ ಬಗ್ಗೆ. ನನ್ಗೆ ಯಾವ ಭಯ ಇಲ್ಲ, ಯಾರ ಬಗ್ಗೆ ಏನೂ ಇಲ್ಲ. ನನಗೆ ಯಾರೋ ಏನ್ ಮಾಡ್ತಾರೆ, ಯಾರೋ ಏನು ಹೇಳ್ತಾರೆ, ನೆವರ್ ಫಿಯರ್. ಹಂಗಿದ್ರೆ ನನಗೆ ಯಾಕೆ ಬೇಕಿತ್ತು? ನಾನು ಇನ್ನು ವಯಸ್ಸಲ್ಲಿ ಚಿಕ್ಕವನು, ನನಗೆ ಇನ್ನೂ ಹಲವಾರು ಪರೀಕ್ಷೆಗಳಿದೆ, ಬರೆಯೋದಿದೆ, ನಾನು ಯಾಕೆ ಬಂದು ಹೋರಾಟಕ್ಕೆ ಬರಲಿ, ನಾನು ಯಾಕೆ ಸಪೋರ್ಟ್ ಮಾಡಲಿ ಅಂತ ಕೂತ್ಕೊಳ್ಬೋದಿತ್ತು. ಬಟ್ ನನಗೆ ಈ ಅಕ್ರಮದ ವಿಷಯಗಳನ್ನು ಸಹಿಸೋದಕ್ಕಾಗಲ್ಲ. ಇನ್ ಕೆಲವ್ರು ಕೇಳ್ತಾರೆ ನಿಮ್ಮ ವಿಡಿಯೋದಿಂದ ಏನ್ ಪ್ರತಿಫಲ ಅಂತ. ಅಟ್ಲೀಸ್ಟ್ ನಾನು ಅದನ್ನಾದ್ರೂ ಎಷ್ಟೋ ಸಾವಿರಾರು ಜನಕ್ಕೆ ತಲುಪಿಸ್ತಿದ್ದೀನಿ, ನೀವು ಅದನ್ನು ಮಾಡ್ತಿಲ್ವಲ್ಲ. ಇಂಥವ್ರು ಇದ್ದಾರೆ, ಇಂಥವ್ರು ಇರೋದ್ರಿಂದಾನೇ ಇಂಥವ್ರನ್ನ ನೋಡ್ಕೊಂಡೆ ಈ KPSC ಮತ್ತು ನಮ್ಮ ರಾಜ್ಯ ಸರ್ಕಾರ ಈ ರೀತಿ ನೇಮಕಾತಿ ವಿಳಂಬ, ಯಾವುದೇ ಪರೀಕ್ಷೆಗಳ ಅಕ್ರಮ ಮಾಡ್ತಿರೋದು ಯಾಕೆಂದ್ರೆ ಇದೆ ನೋಡಿ. SSC ವಿಷಯವನ್ನ ದೇಶದ ಅತಿ ದೊಡ್ಡ ಕ್ರಿಯೇಟರ್ಸ್ಗಳು ಮಾತಾಡ್ತಾ ಇದ್ದಾರೆ. ಧ್ರುವ ರಾಠಿ ಅಂತವ್ರು ಕೂಡ ಪರೀಕ್ಷೆ ಆಗಿರುವಂತ ಮೊನ್ನೆ ಅನ್ಯಾಯದ ಬಗ್ಗೆ ಮಾತಾಡ್ತಿದ್ದಾರೆ ಅಂದ್ರೆ ಅವರಲ್ಲಿ ಹೆಂಗ್ ಒಗ್ಗಟ್ಟಿದೆ, ಭಾಷೆ ವಿಚಾರದಲ್ಲಿ ಹೆಂಗ್ ಅಭಿಮಾನ ಇದೆ. ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಕನ್ನಡ ಭಾಷೆಗೆ ಅನ್ಯಾಯ ಆಗಿದೆ ರೀ, ಕ್ವಶನ್ ಪೇಪರ್ ಕನ್ನಡ ಟ್ರಾನ್ಸ್ಲೇಷನ್ ತಪ್ಪಾಗಿದೆ ಅಂದ್ರೆ ನಾವು ಇಂಗ್ಲಿಷ್ ಮೀಡಿಯಂ ಅಂತ ಹೇಳ್ಕೊಂತಾರೆ. ನೀವೆಲ್ಲ ಬ್ರಿಟಿಷ್ನಿಂದ ಬಿಟ್ಟು ಬಂದಿರಾರ ಅಥವಾ ಲಂಡನ್ ಅಲ್ಲಿ ಓದ್ಕೊಂಡ್ ಬಂದಿರಾರ? ನಮ್ಮ ರಾಜ್ಯದ ಅನ್ನ ನೀರು ಗಾಳಿ ಏನು ತಿಂತಾ ಇಲ್ವಾ? ಇನ್ನು ಕೆಲವರು ಎಂಥ ನವರಂಗ ನಾಟಕಗಳು ಅಂದ್ರೆ ಇವತ್ತು ನಮಗಾಗಿರೋದು ಅನ್ಯಾಯ ಕನ್ನಡ ಮಾಧ್ಯಮದವ್ರಿಗೆ ಕ್ವಶನ್ ಪೇಪರ್ ಅಂತಂದ್ರೆ ಕೋರ್ಟಲ್ಲಿ ಇಂಗ್ಲಿಷ್ ಮೀಡಿಯಂ ಅವರು ಹೋಗಿ ಕೆಲವೊಬ್ರು ಅರ್ಜಿ ಹಾಕಿ ಮೇನ್ಸ್ಗೆ ಅವಕಾಶ ತೆಗೆದುಕೊಂಡಿದ್ದಾರೆ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಅಲ್ವಾ? ನಿಮ್ಗಾಗಿಲ್ಲ ತಾನೇ ಅನ್ಯಾಯ? ಯಾಕೆ ನೀವು ಅಪ್ಲಿಕೇಶನ್ ಹಾಕಿ ಕೋರ್ಟಲ್ಲಿ ಅವಕಾಶ ತೆಗೆದುಕೊಂಡ್ರಿ? ಸೊ ಇವೆಲ್ಲ ನಾವು ನೋಡಿದಾಗ ಕಣ್ಣು ಮುಂದೆ ನಮಗೆ ನಿಜಕ್ಕೂ ಹೆಂಗ್ ಅನ್ಸ್ಬಿಡುತ್ತೆ ಅಂದ್ರೆ, ಇದು ಯಾವ ವಿಷಯ ನಮಗೆ ಬೇಕಾಗಿಲ್ಲ, ಇದು ನಮ್ಮ ಔಟ್ ಆಫ್ ಸಿಲೆಬಸ್, ನಾವ್ಯಾಕೆ ಇದ್ರ ಬಗ್ಗೆ ದುಡ್ಡು, ಎಲ್ಲರೂ ಯಾವನಿಗೂ ಬೇಕಾಗಿಲ್ಲ, ಎಲ್ಲರೂ ಸುಮ್ಮನೆ ಕೂತ್ಕೊಳ್ತಾರೆ ಅಂದ್ರೆ. ಇವತ್ತು ನೇಮಕಾತಿಗಳಿಲ್ಲದೆ ಕಳೆದ ಒಂದು ವರ್ಷದಿಂದ ಎಲ್ಲ ಅಭ್ಯರ್ಥಿಗಳು ತೊಂದರೆ ಅನುಭವಿಸ್ತಾ ಇದ್ದಾರೆ. ಇನ್ನೂ ಕೂಡ ಹೋರಾಟಕ್ಕೆ ಬೇಕಿದ್ರೆ ಚಾಲೆಂಜ್ ಆಗಿ ಹೇಳ್ತೀನಿ, ಯಾರು ಹೋರಾಟಕ್ಕೆ ನೋಡಿ ಎಷ್ಟು ಜನ ಸೇರ್ತಾರೆ ಅಂತ. ಅಲ್ಲೂ ಕೂಡ ಬರೋದಕ್ಕೆ ಹೆದರ್ತಾರೆ. ಒಂದು FIR ಅಂತ ಸುದ್ದಿ ಹರಡಿಸ್ಬಿಟ್ರೆ ನೆಕ್ಸ್ಟ್ ಡೇ ಯಾವನೂ ಇರಲ್ಲ ಅಲ್ಲಿ. ನೀವು FIR ಹೆದರ್ಕೊಂಡು ಮನೇಲಿ ಕೂತ್ಕೊಂಡವ್ರು ನಾಳೆ ಅಧಿಕಾರಿಯಾಗಿ ಏನ್ ಕೆಲಸ ಮಾಡ್ತೀಯ? ಒಬ್ಬ PSI ಆಗಿನೋ ಅಥವಾ ಒಬ್ಬ KAS ಅಧಿಕಾರಿನಾಗಿಯೋ PDO ಆಗಿನೋ ಏನ್ ಕೆಲಸ ಮಾಡ್ತೀಯ? ನಾಳೆ ಹಂಗಾರೆ ಸಮಾಜಕ್ಕೆ ಹೆದರ್ಕೊಂಡು ಮನೇಲಿ ಕೂತ್ಕೋತೀಯ? ಒಬ್ಬ ಪಬ್ಲಿಕ್ ಸರ್ವೆಂಟ್ ಆಗ್ಬೇಕಾಗಿರೋನು. ಈ ರೀತಿಯಾದಂಥ ಮನಸ್ಥಿತಿ ಇರುವಂತ ಎಷ್ಟು ಜನ ಆಸ್ಪಿರೆಂಟ್ಸ್ ಇದಾರೋ ನಂಗೆ ಗೊತ್ತಿಲ್ಲ. ಅವರೆಲ್ಲರೂ ಇರೋವರೆಗೂ ಸತ್ರು ನಮ್ಮ KPSC ಬದಲಾವಣೆ ಕಾಣಲ್ಲ. ಅಂಡ್ ನಮ್ಮ ರಾಜ್ಯದ ಪರೀಕ್ಷೆಗಳಲ್ಲಿ ಪಾರದರ್ಶಕತೆ ಬರಲ್ಲ. ಎಲ್ಲದರಲ್ಲೂ ಕೂಡ ಅಕ್ರಮ ಮಾಡ್ತಾರೆ. ಅಕ್ರಮಗಳಿಗೆ ಆಸ್ಪದ ಕೊಡೋರು ಇದ್ದಾರೆ, ಬೆಂಬಲ ಕೊಡೋರು ಇದ್ದಾರೆ, ಅದ್ರ ಬಗ್ಗೆ ಮಾತಾಡೋರು ಇದ್ದಾರೆ, ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋರು ಇದ್ದಾರೆ. ಸೊ ಅದಕ್ಕೆ ಇದು ಯಾವುದೇ ಕಾರಣಕ್ಕೂ ಬದಲಾಗಲ್ಲ. ಇದ್ರ ವಿರುದ್ಧ ಮಾತಾಡುವಂಥವ್ರನ್ನು ಕೂಡ ಇವರು ತುಂಬಾ ಕೀಳಾಗಿ ಕಟುವಾಗಿ ನಿಲ್ಲಿಸುವಂಥವ್ರು ಕೂಡ ನಮ್ಮಲ್ಲಿ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಪರೀಕ್ಷೆ ಅಕ್ರಮಗಳನ್ನ ಫಸ್ಟ್ ನಿಯಂತ್ರಣ ಮಾಡ್ಬೇಕಂದ್ರೆ ಈ ಇನ್ಸ್ಟಿಟ್ಯೂಟ್ ಅವರು ಈ ಏನು ಕೋಟ್ಯಾಂತರ ರೂಪಾಯಿ ಹಣವನ್ನು ಈ ತರಬೇತಿ ಹೆಸರಲ್ಲಿ ವಿದ್ಯಾರ್ಥಿಗಳಿಂದ ಪಡಿತಾರಲ್ಲ, ಅವರು ಬೆಂಬಲಕ್ಕೆ ನಿಲ್ಲಬೇಕು. ಅವರೆಲ್ಲ ನಿಲ್ಲಲ್ಲ. ಅವ್ರಿಗೆ ಒಂದು ವಿಷಯದ ಬಗ್ಗೆ ಎಲ್ಲಾದ್ರೂ ಏನ್ ಮಾತಾಡ್ಬಿಟ್ರೆ ನಮ್ಮ ಇನ್ಸ್ಟಿಟ್ಯೂಟ್, ನಮ್ಮ ಚಾನಲ್ ರೆಪ್ಯುಟೇಷನ್ ಹಾಳಾಗ್ಬಿಡುತ್ತೆ ಅನ್ನೋರು ಇದ್ದಾರೆ. ಹೋಗಿ ನೋಡಿ, ಸ್ಟಡಿ IQ ಅಂತ ಯೂಟ್ಯೂಬ್ ಚಾನಲ್ ಅಲ್ಲಿ, ಆ ದೇಶದ ಪ್ರತಿಷ್ಠಿತ ಚಾನಲ್ ಅಲ್ಲಿ ನಮ್ಮ ರಾಜ್ಯದಲ್ಲಿ ನಡೀತಿರುವಂತಹ ಹೆಣ್ಣು ಮಕ್ಕಳ ವಿಚಾರ, ದೌರ್ಜನ್ಯ ಕೇಸ್ ಬಗ್ಗೆ, ಧರ್ಮಸ್ಥಳ ಕೇಸ್ ಬಗ್ಗೆ ಮಾತಾಡ್ತಿದ್ದಾರೆ. ಯಾಕೆ ಅವ್ರಿಗೆ ಎದಕ್ ಬೇಕಿತ್ತ ಆ ವಿಷಯ? ಅವ್ರು ಎಜುಕೇಶನ್ ಚಾನಲ್ ತಾನೆ, ಅವ್ರು ಓನ್ಲಿ ನೀಡ್ತಕ್ಕಂಥದ್ದು ಶಿಕ್ಷಣದ ಬಗ್ಗೆ. ಈ ಶಿಕ್ಷಣದ ಪಾಠಲ್ಲಿ ಪ್ರತಿಯೊಂದು ಬರುತ್ತೆ. ನಾವು ಸಮಾಜದಲ್ಲಿ ನೀವು ಬರೀ ಭ್ರಷ್ಟಾಚಾರದ ಬಗ್ಗೆ ಪ್ರಬಂಧ ಬರೆಯಿರಿ ಅಂತ ಕೊಡೋದಲ್ಲ, ಆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋದನ್ನ ಕಲಿಸಿ. ಬರೀ ಪೇಪರ್ ಅಲ್ಲಿ ಕುತ್ಕೊಂಡು ಬರೆಯೋದಲ್ಲ, ಅಂತ ಕಾಯ್ದೆ ಇದೆ, ಇಂಥ ಕಾಯ್ದೆ ಇದೆ, ಪರೀಕ್ಷಾ ಅಕ್ರಮಗಳ ವಿರುದ್ಧ ಮಸೂದೆ ಬಂದಿದೆ. ಫಸ್ಟ್ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ. ಪ್ರತಿಯೊಬ್ರು ಕೂಡ 11ನೇ ತಾರೀಕು ನಡೆಯುವಂತ ಹೋರಾಟಕ್ಕೆ ಬನ್ನಿ. ಇಲ್ಲ ಅಂತಂದ್ರೆ ಇನ್ನು ಎಷ್ಟು ದಿನ ಆದ್ರೂ ಇವ್ರು PDO ಫಲಿತಾಂಶ ಬಿಡಲ್ಲ. ಇನ್ ಕೆಲವು KAS notification ಆಗ್ಬಿಡುತ್ತಂತೆ ನೆಕ್ಸ್ಟ್. ಯಾವ ನನ್ನ ಮಗ ಹೇಳಿದ KAS notification ಮಾಡ್ತೀನಿ ನಾನು ಹೊಸದಾಗಿ ನೆಕ್ಸ್ಟ್ ಅಂತ. ನಿಮ್ ತಲೆಲಿಂತ ಹುಳಗಳನ್ನ ಬಿಟ್ಟು ನಿಮ್ಮನ್ನ ಹೋರಾಟದಿಂದ ಕಟ್ ಹಾಕಿ ಅವ್ರಿಗೆ ಬೇಕಾಗಿರೋ ಅಕ್ರಮಗಳನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಲಾನ್ ಅದು. ಅದು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನನಗಾಗಿರೋ ಅನುಭವ 10 ವರ್ಷದಿಂದ ಕಾಂಪಿಟೇಟಿವ್ ಓದ್ತಾ ಇರೋ ಕೆಲವ್ರಿಗೆ ಅರ್ಥ ಆಗ್ತಿಲ್ಲ. ಅದು ಏನಂತ ಓದ್ತಿದಾರೋ, ಅದು ಯಾವ ಪರೀಕ್ಷೆ, ಯಾವ ನಂಬಿಕೆ ಮೇಲೆ ಈ ಈ ವ್ಯವಸ್ಥೆಯಲ್ಲಿ ಯಾವ ನಂಬಿಕೆ ಇಟ್ಕೊಂಡಿದಾರೋ ನನ್ಗೆ ಗೊತ್ತಿಲ್ಲ. ಬಟ್ ಅವ್ರ ನಂಬಿಕೆಗೆ ನಾನೇನು ತಪ್ಪು ಅಂತ ಹೇಳ್ತಿಲ್ಲ. ಎಲ್ಲಿವರೆಗೂ ನಮ್ಮಲ್ಲಿ ಒಗ್ಗಟ್ಟಿರಲ್ಲ, ನಮ್ಮಲ್ಲಿ ಸರಿಯಾದ ರೀತಿಯಾದಂತ ಹೋರಾಟದ ರೂಪುರೇಷೆ ಇರಲ್ಲ, ಅಲ್ಲಿವರೆಗೂ ನಮ್ಗೆ ನ್ಯಾಯ ಸಿಗಲ್ಲ. ಸೊ ಧನ್ಯವಾದಗಳು.